ಶ್ರೀ ಬಿ ವಿ ನರಸಿಂಹ ಸ್ವಾಮೀಜಿಯವರು ಇಂಗ್ಲೀಷ್ನಲ್ಲಿ ಸಂಗ್ರಹಿಸಿ ಬರೆದಿರುವ ಶ್ರೀ ಸಾಯಿಬಾಬಾರವರ ಸನದು ಮತ್ತು ನುಡಿಮುತ್ತುಗಳು ಪುಸ್ತಕವನ್ನು ಶ್ರೀ ಎನ್ ಎಸ್ ಅನಂತರಾಮುರವರು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇದು ಧಾರ್ಮಿಕ ಮತ್ತು ಲೌಕಿಕ ಜೀವನಕ್ಕೆ ದಾರಿದೀಪವಾಗುತ್ತದೆ. ಬಾಬಾ ಅವರ ಭಾಷೆಗಳು. ದ್ವಾರಕಾಮಾಯಿ. ಇದು ನಾವೆಲ್ಲರೂ ಕುಳಿತಿರುವ ನಮ್ಮ ದ್ವಾರಕಾಮಾಯಿ. ಇದು ಭಕ್ತರ ಎಲ್ಲ ಅಪಾಯಗಳನ್ನು, ಕಾತುರತೆಗಳನ್ನು ಹೋಗಲಾಡಿಸುತ್ತದೆ. ಕಾರುಣ್ಯಮಾಯಿ ಈ ಮಸೀದಿ ಮಾಯಿ. ಯಾರು ಅವಳಲ್ಲಿ ತಮ್ಮೆಲ್ಲ ವಿಶ್ವಾಸವನ್ನು ಇಡುತ್ತಾರೆಯೋ ಅವಳು ಅವರ ಮಾತೃಶ್ರೀ. ಅವರು ಅಪಾಯದಲ್ಲಿದ್ದರೆ ಅವಳು ಅವರನ್ನು ರಕ್ಷಿಸುತ್ತಾಳೆ. ಯಾವಾತನು ಅವಳ ತೊಡೆಯ ಮೇಲೆ ಹತ್ತಿದರೆ ಸಾಕು, ಅವರ ತೊಂದರೆಗಳು ನೀಗಿದಂತೆ. ಯಾರು ಅವಳ ಕೃಪಾಛಾಯೆಯಲ್ಲಿ ಮಲಗುವರೋ ಅವರು ಪರಮಾನಂದ ಪಡೆಯುತ್ತಾರೆ. ಸರ್ಪವು ದ್ವಾರಕಾಮಾಯಿಯ ಮಕ್ಕಳನ್ನೇನು ಮಾಡುವುದು? ಅವರು ಸರ್ಪವನ್ನು ನೋಡಿದೊಡನೆ ಖುಷಿ ಪಡುತ್ತಾರೆ. ನಾವು ಹೆದರಬೇಕಿಲ್ಲ. ಹೊಡಿ, ನೀನು ಹೇಗೆ ಹೊಡೆದುಕೊಳ್ಳುವೆ ನಾನು ನೋಡುವೆ. ಇದು ಮಸೀದಿಯಲ್ಲ, ಇದು ದ್ವಾರಕಾಮಾಯಿ. ಯಾರು ಅವಳಲ್ಲಿ ಆಶ್ರಯ ಪಡೆಯುತ್ತಾರೋ ಅವರಿಗೆ ತೊಂದರೆ ಇರುವುದಿಲ್ಲ. ಯಾರು ಈ ಮಸೀದಿಯ ಮೆಟ್ಟಿಲುಗಳನ್ನು ಹತ್ತುವರೋ ಅವರಿಗೆ ಕರ್ಮಫಲದಿಂದ ಉಂಟಾದ ತೊಂದರೆಗಳು ಮುಗಿದಂತೆ ಮತ್ತು ಸಂತೋಷ ಆರಂಭವಾಗುತ್ತದೆ. ಆ ಫಕೀರ ಬಹಳ ದಯಾಮಯ. ಅವನು ನಮ್ಮೆಲ್ಲರ ತೊಂದರೆಗಳನ್ನೂ ನಿವಾರಿಸುತ್ತಾನೆ. ಯಾರು ಈ ಮಸೀದಿಯನ್ನು ಪ್ರವೇಶಿಸುತ್ತಾರೋ ಅವರ ಧ್ಯೇಯ ಈಡೇರಿದಂತೆಯೇ. ಈ ಸ್ಥಳ ಜನರ ಸೇವೆಗೆ ಮಾತ್ರ, ಅವರನ್ನು ಕೊಲ್ಲುವುದಕ್ಕಲ್ಲ. ಜೈ ಸಾಯಿರಾಮ್.